Hi friends, ಇವತ್ತು ನಾನು ಒಂದೇ ಒಂದು ಟೊಮೆಟೊದಿಂದ ದಿಢೀರಂತ ರಸಂ ಮಾಡೋದನ್ನ ತೋರಿಸ್ತಾ ಇದ್ದೇನೆ. ರಸಂಗೆ ಬೇಕಾಗುವ ಇಂಗ್ರೀಡಿಯೆಂಟ್ಸು: 1 ಸ್ಪೂನು ಕಾಳುಮೆಣಸು, 1 ಸ್ಪೂನು ಜೀರಿಗೆ, 2 ಹಸಿರು ಮೆಣಸಿನ್ಕಾಯಿ, ಒಂದು 7-8 ಸುಲಿದ ಬೆಳ್ಳುಳ್ಳಿ, ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು, ಒಂದು ಟೊಮೆಟೊ. ಮನೆ ಮಂದಿಯೆಲ್ಲ ಊಟ ಮಾಡ್ಬೋದು. ಒಂದೇ ಒಂದು ಟೊಮೆಟೊ ಇದ್ದರೆ ಸಾಕು, ಇದಕ್ಕೆ ಬೇಳೆ ಬೇಡ. ಒಗ್ಗರಣೆಗೆ ಒಂದು ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಸಾಸಿವೆ, 8-10 ಕರಿಬೇವಿನ ಎಲೆ, ಸ್ವಲ್ಪ ಇಂಗು. ಲಾಸ್ಟು ರಸಮ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಮಿಕ್ಸಿ ಜಾರ್ಗೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಾಳುಮೆಣಸು, ಜೀರಿಗೆ ಇಷ್ಟನ್ನು ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಬಿದರೆ ಸಾಕು. ನೋಡಿ, ಇಷ್ಟಾಗಿದೆ. ಇದಕ್ಕೆ ಟೊಮೆಟೊ ಹಣ್ಣನ್ನು 4 ಭಾಗ ಮಾಡಿ, ಈ ಥರ 4 ಭಾಗ ಮಾಡಿ ದಪ್ಪ ಹೋಳು ಮಾಡಿ, ಇದಕ್ಕೆ ತೊಳೆದಿಟ್ಟ ಹುಣಸೆಹಣ್ಣು ಹಾಕಿಬಿಟ್ಟು ಮತ್ತೆ ರುಬ್ಕೋಬೇಕು. ಈಸಿ ಇದೆ ತುಂಬ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀರು ಹಾಕಿಲ್ಲ ಇದಕ್ಕೆ. ನೋಡಿ, ನೈಸ್ ಬೇಕಾಗಿಲ್ಲ, ಸಾಕು ಇಷ್ಟಿದ್ರೆ. ನೋಡಿ, ಗ್ಯಾಸ್ ಹಚ್ತೀನಿ. ಇದು ದಿಢೀರಂತ ಮಾಡ್ಕೋಬೋದು, ಬೇಗ ಆಗಿಬಿಡುತ್ತೆ. ನೋಡಿ, ಒಗ್ಗರಣೆಗೆ ಸ್ವಲ್ಪ ಯಾವುದಾದ್ರೂ ಒಂದು ಅಡುಗೆ ಎಣ್ಣೆ ಹಾಕಿ, ಒಂದು ಚಿಕ್ಕ ಸ್ಪೂನಲ್ಲಿ ಆಗೋಷ್ಟು ಹಾಕಿದ್ದೀನಿ. ಇದಕ್ಕೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿದ್ದೀನಿ, ಹಾಕಿದ್ದೀನಿ. ಕರಿಬೇವು, ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಇಂಗು ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈ ರುಬ್ಬಿದ ಮಸಾಲೆನ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ.
ಒಂದೆರಡು ನಿಮಿಷ ಹೀಗೆ ಹುರ್ಕೊಂಡ್ಮೇಲೆ ಅದಕ್ಕೆ ಬೇಕಾದಷ್ಟು ನೀರು ಸೇರಿಸ್ಕೋಬೇಕು. ನೋಡಿ, ಇವಾಗ ಎಷ್ಟು ಬೇಕೋ ನೀರು ಅಷ್ಟನ್ನು ಸೇರಿಸ್ಕೋಬೇಕು. ಬೇಗ ಆಗುತ್ತೆ. ಇಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ, ಕಲ್ಲುಪ್ಪು ಇಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿ ನೋಡಿಕೊಂಡು ಹಾಕೋಬೇಕು. 5 ನಿಮಿಷದೊಳಗಡೆ ಆಗುತ್ತೆ. ಜಾಸ್ತಿ ಬೇಕಿದ್ರೆ ಮಾಡ್ಕೋಬೋದು, ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ ಒನ್ ಟೈಮಿಗಂತ. ಎಷ್ಟು ನೀರು ಹಾಕ್ಬೋದು ಇದಕ್ಕೆ, ಫುಲ್ಲು ಬೇಕಿದ್ರೆ ಹಾಕ್ಬೋದು, ಚೆನ್ನಾಗೇ ಇರುತ್ತೆ. ಸ್ವಲ್ಪ ಹೊತ್ತು ಕುದೀಲಿ. ಸ್ವಲ್ಪ ಕಮ್ಮಿ ಇದೆ, ಎಷ್ಟೆಷ್ಟು ಪುಡಿ ಉಪ್ಪು ಹಾಕ್ಕೊತ ಇದ್ದೀನಿ. ಕುದಿ ಬರ್ತಾ ಇದೆ, ಒಂದೆರಡು ಕುದಿ ಬಂದರೆ ಸಾಕು. ರಸಂ ಜಾಸ್ತಿ ಕುದಿಸಬಾರ್ದು, ಸಾಕು. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಗ್ಯಾಸ್ ಆಫ್ ಮಾಡ್ಕೊತೀನಿ. ಒಂದೇ ಒಂದು ಟೊಮೆಟೊ ಹಾಕಿ ದಿಡೀರಂತ ರಸಂ ಮಾಡಿದ್ದೀನಿ. ನೋಡಿ, ರಸಮ್ಮು ರೆಡಿಯಾಗಿದೆ. ಕರೆಕ್ಟ್ ಇದೆ ಉಪ್ಪು, ಖಾರ, ಹುಳಿ ಎಲ್ಲ. ನೀವು ಜಾಸ್ತಿ ಬೇಕಿದ್ದರೆ ಇನ್ನೊಂದು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ ಖಾರ. ಪೆಪ್ಪರೆಲ್ಲ ಸಾಕು ಅಷ್ಟೇ. ಟೊಮೆಟೊದ ರಸಂ ರೆಡಿಯಾಗಿದೆ. ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.